ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ಬೆಳಗ್ಗೆ, ಇವತ್ತು ಹಬ್ಬ ಅಲ್ವಾ, ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿ ಅದ್ರ ವೀಡಿಯೋನೂ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ನಾನು ದಯವಿಟ್ಟು ಒಂದ್ಸಲ ನೋಡಿ ಸಪೋರ್ಟ್ ಮಾಡಿ. ಸಿಹಿ ಪೊಂಗಲ್ ಖಾರ ಪೊಂಗಲ್ ಸಂಕ್ರಾಂತಿಗೆ ಮೇನ್ ವಿಶೇಷವಾಗಿರುವಂಥ ಸಿಹಿ ಪೊಂಗಲ್ ಖಾರ ಪೊಂಗಲ್ ನಾನು ಯಾವ ರೀತಿ ನಮ್ಮನೇಲಿ ಮಾಡ್ತೀನಿ ಅಂತ ನಾನು ನಿಮಗೆ ವಿಡಿಯೋ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ, ಇದು ಹೇಗೆ ಮಾಡಿದೆ ಅಂತ ನಾನು ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ಇಲ್ಲಿ ನಾನು ಮೊದಲಿಗೆ ನಾನು ಖಾರ ಪೊಂಗಲ್ ಮಾಡೋದಕ್ಕೆ ಹೆಸರು ಬೇಳೆ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಅಷ್ಟು ಹೆಸರು ಬೇಳೆ ಹಾಕ್ಕೊಂಡು ಚೆನ್ನಾಗಿ ನಾನು ಫ್ರೈ ಮಾಡ್ಕೊತೀನಿ. ಎಣ್ಣೆ ಏನು ಹಾಕೋದು ಬೇಡ, ಬರೀ ಕುಕ್ಕರಲ್ಲೇ ಫ್ರೈ ಮಾಡ್ಕೊಂಡ್ರೆ ಆಯಿತು. ಹೆಸರು ಬೇಳೆ ಅರ್ಧ ಭಾಗ ಬೇ ಫ್ರೈ ಆಗ್ತೈತೆ ಅನ್ಬೇಕಾದ್ರೆ ಅದೇ ಕಪ್ಪಲ್ಲೇ ಒಂದು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಇದು ರೇಷನ್ ಅಕ್ಕಿನಾದರೂ ಆಗುತ್ತೆ, ಇದು ಊಟದ ಅಕ್ಕಿ ಆದರೂ ಆಗುತ್ತೆ. ಇದು ನಾನು ಕಳ್ಸೋಕೆ ಇಟ್ಟಿದ್ದ ಅಕ್ಕಿ, ಅದನ್ನೇ ಹಾಕ್ತಾಯಿದ್ದೀನಿ. ಅಕ್ಕಿ ಮತ್ತು ಹೆಸರುಬೇಳೆ ಎರಡು ಫ್ರೈ ಆಗ್ತಿದ್ದಂಗೆ ಮತ್ತು ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಿಹಿ ಪೊಂಗಲ್ ಖಾರ ಪೊಂಗಲ್ಲು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಇಲ್ಲಿ ನೋಡಿ, ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕೊಂಡಾದ್ಮೇಲೆ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಹಾಕ್ತಿದ್ದಂಗೆ ಜೀರಿಗೆ ಸ್ವಲ್ಪ ಒಂದು ಮುಕ್ಕಾಲು ಸ್ಪೂನಿಂದ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಸಾಸಿವೆ ಎಲ್ಲ ಚಿಟಪಟ ಅಂತಿದ್ದಂಗೆ ಹಸಿಮೆಣ್ಸಿನ್ಕಾಯಿನ ಒಂದು ಐದರಿಂದ ಆರು ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ. ಖಾರ ಬೇಕಲ್ವ ಖಾರ ಪೊಂಗಲ್ ಅಂತಂದರೆ ಅದಕ್ಕೇ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದಂಗೆ ಕರ್ಬೇವಿನ ಸೊಪ್ಪು ಮೇನ್. ಇದಕ್ಕೆ ಮೆಣಸನ್ನ ಇದಕ್ಕೆ ಕುಟ್ಟಾಕಬೇಕು. ನಾನು ಕುಟ್ಟಾಕಲಿಲ್ಲ. ಕುಟ್ಟಾಕಿದ್ರೆ ಏನಾಗುತ್ತೆ, ನಾವು ತಿನ್ಬೇಕಾದ್ರೆ ಎಲ್ಲ ಮಿಕ್ಸ್ ಆಗ್ತಿ ತಿನ್ಬೋದು. ಈ ಥರ ಉಂಡೆ ಹಾಕಿದ್ರೆ ಏನಾಗುತ್ತೆ, ಮಕ್ಕಳು ಹಂಗೆ ತಿಂತಾರೆ. ನಾನು ಅರ್ಜೆಂಟಲ್ಲಿ ಉಂಡೆನೇ ಹಾಕ್ದೆ. ಕುಟ್ಟಿ ಹಾಕೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ತಿದ್ದೀನಿ. ಹಿಂಗೆ ಹಾಕಬೇಕು. ಹಿಂಗೆ ಹಾಕೋದ್ರಿಂದ ಹೆಸ್ರು ಬೇಳೆ ಅಲ್ವಾ, ಗ್ಯಾಸ್ಟ್ರಿಕ್ ಆಗಲ್ಲ ಆಗೋರಿಗೆ ಹಿಂಗೆ ಹಾಕಿ ಅಡುಗೆ ಮಾಡೋದ್ರಿಂದ ಬೇಗ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಮಕ್ಕಳು ತಿನ್ನೋರಾದರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಹಾಗಾಗಿ ನಾನು ಎಲ್ಲ ಅಡುಗೆಗೂ ಹಿಂಗೆ ಹಾಕ್ತೀನಿ. ಇಲ್ಲಿ ನಾನು ಬೆಳ್ಳುಳ್ಳಿನ ತುರಿದೇ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಶುಂಠಿನ ಎರಡನ್ನೂ ತುರಿದೇ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕೋದ್ರಿಂದ ಖಾರ ಪೊಂಗಲ್ಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ತುರಿದೇ ಹಾಕ್ತಾಯಿದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗೈತೆ. ಇನ್ನು ಯಾರೆಲ್ಲ Nisarga cooking channel subscribe ಮಾಡ್ಕೊಂಡೆ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋನ. ಇದೆಲ್ಲ ಫ್ರೈ ಆಗ್ತಿದ್ದಂಗೆ ನೋಡಿ, ನಾನು ಬಿಸಿನೀರನ್ನೇ ಡೈರೆಕ್ಟಾಗಿ ಬಿಸಿನೀರು ಹಾಕಿದ್ದೀನಿ, ತಣ್ಣೀರು ಹಾಕ್ತಾಯಿಲ್ಲ. ತಣ್ಣೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಅದ್ರ ರುಚಿ ಹೋಗ್ಬಿಡುತ್ತೆ. ಹಾಗಾಗಿ ತಣ್ಣೀರು ಹಾಕ್ಬಾರ್ದು, ಆದಷ್ಟು ಬಿಸಿ ಮಾಡಿ ಬಿಸಿ ನೀರು ಹಾಕೋದ್ರಿಂದ ಅದ್ರ ರುಚಿ ಇನ್ನೂ ಹೆಚ್ಚಾಗುತ್ತೆ. ನೀರು ನಮಗೆ ಸ್ವಲ್ಪ ಜಾಸ್ತಿನೇ ಇರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಕಿ ಪೊಂಗಲ್ಲು ಕಿಚಡಿ ಅಂತ ಬಂದಾಗ ಸ್ವಲ್ಪ ನೀರು ಮುಂದೆ ಇರಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಂಗೆ ಹಸಿ ತೆಂಗಿನಕಾಯಿ ತುರಿ ಹಾಕ್ಬೇಕು ಇದಕ್ಕೆ. ಹಸಿ ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ತಿನ್ಬೇಕಾದ್ರೆ ಟೇಸ್ಟು ರುಚಿ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಿ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ಹೆಸ್ರುಬೇಳೆನೂ ಅಕ್ಕಿನ ಹುರಿದ್ಬಿಟ್ಟು ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಇದಕ್ಕೆ ನೀರಿನ ಅಂಶ ಜಾಸ್ತಿ ಇರಬೇಕು. ಕಿಚಡಿ ಅಲ್ವಾ, ಸ್ವಲ್ಪ ತಿನ್ಬೇಕಾದ ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ರು ಗಟ್ಟಿ ಆಗೋದಿಲ್ಲ. ನಾವು ಮಾಡ್ಬೇಕಂದ್ರೆ ಸ್ವಲ್ಪ ಗಟ್ಟಿಯಾಗಿ ಮಾಡಬೇಕು. ಈ ಕಡೆ ಖಾರ ಪೊಂಗಲ್ ರೆಡಿ ಆಗ್ತೈತೆ. ಇವಾಗ ಸಿಹಿ ಪೊಂಗಲ್ ಮಾಡೋದಕ್ಕೆ ಅರ್ಧ ಕಪ್ಪು ನಾನು ಹೆಸ್ರುಬೇಳೆ ತೊಗೊಂಡಿದ್ದೀನಿ. ಈ ಸಿಹಿ ಪೊಂಗಲ್ಗೆ ಯಾರೂ ಹೆಸ್ರುಬೇಳೆ ಹಾಕಲ್ಲ, ನಾನು ಈ ಥರನೇ ಮಾಡೋದು.
ಅರ್ಧ ಕಪ್ಪು ಹೆಸರುಬೇಳೆ, ಅದೇ ಅರ್ಧ ಕಪ್ಪಲ್ಲೇ ಅಕ್ಕಿ ತೊಗೋತಾ ಇದ್ದೀನಿ. ಇದು ಲಕ್ಷ್ಮಿ ಕಳಸಕ್ಕೆ ಇಡ್ತೀವಲ್ವ, ಹಾಗಾಗಿ ನಾನು ಇದೇ ಅಕ್ಕಿನೇ ಹಾಕ್ತಾಯಿದ್ದೀನಿ. ಇದು ನಾವು ಖಾರಕ್ಕೆ ಏನು ಬಳಸ, ನಾನ್ ವೆಜ್ಗೆ ಏನು ಬಳಸೋದಿಲ್ಲ, ಬರೀ ಸಿಹಿ ಪದಾರ್ಥ ಮಾಡೋದು, ಇಲ್ಲಾಂದರೆ ವೈಟ್ ರೈಸ್ ಮಾಡ್ತೀವಿ ಅಷ್ಟೇನೆ. ಅದಕ್ಕೆ ಇವತ್ತು ಇದನ್ನೇ ಹಾಕ್ತಾಯಿದ್ದೀನಿ. ಸಣ್ಣ ಅಕ್ಕಿ, ಡಿಪೋ ಡಿಪೋ ರೇಷನ್ ಅಕ್ಕಿ ಸಿಗುತ್ತಲ್ಲ, ಅದರಲ್ಲಿ ಹಾಕಿದ್ರು ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ಹುರಿದು ನಾನು ವಾಶ್ ಮಾಡಿ ಇಟ್ಕೊಂಡೆ. ಅದೇ ಕುಕ್ಕರ್ಗೆ ನಾನು ಅದು ಅಕ್ಕಿನೂ ಮತ್ತು ಹೆಸರು ಬೇಳೆನ ನೆನ್ ನೆನೆಸಿದ್ವಲ್ಲ ಅದನ್ನ ಹಾಕಿ ನೀರು ಹಾಕಿ ಚೆನ್ನಾಗಿ ಒಂದು ಎರಡರಿಂದ ಮೂರು ವಿಷಲ್ ಹಾಕ್ಸ್ಕೊತೀನಿ. ಇದಕ್ಕೇನು ಹಾಕೋದು ಬೇಡ, ಉಪ್ಪು ಎಣ್ಣೆ ಏನೂ ಹಾಕೋದು ಬೇಡ, ಬರೀ ಅಕ್ಕಿ ಹೆಸರುಬೇಳೆ ನೀರು ಅಷ್ಟು ಹಾಕಿ ಒಂದು ಮೂರು ವಿಷಲ್ ಹಾಕ್ಸ್ಕೋಬೇಕಾಗುತ್ತೆ. ನೋಡಿ ತಣ್ಣಗಾಗಿದೆ ಇದು, ಚೆನ್ನಾಗಿ ಹದವಾಗಿ ಬೆಂದಿರುತ್ತೆ. ಬೇಳೆ ಅಕ್ಕಿ ಎರಡೂ ಮಿಕ್ಸ್ ಮಾಡಿ ಮಾಡೋದ್ರಿಂದ ಸಿಹಿ ಪೊಂಗಲ್ಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಮತ್ತೆ ನಾನು ಸ್ಟವ್ ಹಚ್ಕೊಂಡಿದ್ದೀನಿ, ಅದೇ ಕುಕ್ಕರ್ನೇ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೇನು ಪಾತ್ರೆ ಚೇಂಜ್ ಮಾಡಬೇಕು ಅಂತ ಎಲ್ಲ ಏನು ಬೇಡ. ಅದೇ ಕುಕ್ಕರ್ಗೆ ಒಂದು ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ಅರ್ಧ ಕಪ್ ಹೆಸರುಬೇಳೆ, ಅರ್ಧ ಕಪ್ ಅಕ್ಕಿ, ಒಂದು ಕಪ್ಪು ಬೆಲ್ಲ ಹಾಕಿದ್ದೀನಿ. ಏಲಕ್ಕಿಕಾಯಿ ಪುಡಿನ ತು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಬೇಗ ಆಗೋಗುತ್ತೆ. ಹೆಸರುಬೇಳೆ ಅನ್ನ ಅಕ್ಕಿ ಬೇಯಿಸ್ಕೊಂಡ್ರೆ ಐದು ನಿಮಿಷಕ್ಕೆ ಆಗೋಗುತ್ತೆ ಸಿಹಿ ಪೊಂಗಲ್, ಖಾರ ಪೊಂಗಲ್. ನೋಡಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ, ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಫ್ರೈ ಅಲ್ಲ, ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾನು ಇದಕ್ಕೆ ಹಸಿ ತೆಂಗಿನಕಾಯಿ ತುರಿನೂ ಒಂದು ಬಟ್ಲು ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕಿ ಮಾಡೋದ್ರಿಂದ ಮಕ್ಳಿಗೂ ಇಷ್ಟ ಆಗುತ್ತೆ. ತುಪ್ಪ ಬೇರೆ ಹಾಕಿರ್ತೀವಲ್ವ, ಎಲ್ರಿಗೂ ಇಷ್ಟ ಆಗುತ್ತೆ. ನಾ ಇಷ್ಟೇ ಸಿಂಪಲಾಗೆ ಮಾಡ್ತೀನಿ, ಇಷ್ಟೇ ಕಮ್ಮಿ ಪ್ರಮಾಣದಲ್ಲೇ ಮಾಡ್ತೀನಿ, ಜಾಸ್ತಿ ಎಲ್ಲ ನಾವು ಮಾಡೋಕ್ಕೆ ಹೋಗೋದಿಲ್ಲ ನಾನು. ಯಾಕಂದ್ರೆ ನಮ್ಮನೇಲಿ ಮಕ್ಕಳು ಯಾರೂ ಅಷ್ಟು ತಿನ್ನಲ್ಲ. ಒಂದು ಟೈಮ್ಗೆ ಮೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿದ್ದೀನಿ. ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪದಲ್ಲಿ ಗೋಡಂಬಿ, ದ್ರಾಕ್ಷಿ, ದ್ರಾಕ್ಷಿ ಹಾಕೋದು ಬೇಡ, ಗೋಡಂಬಿ ಬಾದಾಮಿ ಹಾಕಿದ್ದೀನಿ. ಬೇಕು ಅಂತಂದರೆ ದ್ರಾಕ್ಷಿ ಹಾಕ್ಕೊಳ್ಳಿ, ನಾನು ದ್ರಾಕ್ಷಿ ಹಾಕಲಿಲ್ಲ. ಗೋಡಂಬಿ ಮತ್ತು ಬಾದಾಮಿ ಹಾಕಿ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತಲ್ವ. ನಾವು ಇದನ್ನೇನು ನೈವೇದ್ಯಕ್ಕೆ ಇಕ್ಕೋದಿಲ್ಲ, ಖಾರ ಪೊಂಗಲೇ ನಾನು ನೈವೇದ್ಯಕ್ಕೆ ಇಟ್ಟಿಲ್ಲ, ದೇವ ದೇವ್ರ ಪ್ರಸಾದವಾಗಿ. ಸಿಹಿ ಪೊಂಗಲ್ನ ಮಾತ್ರ ದೇವ್ರ ನೈವೇದ್ಯಕ್ಕೆ ಅಂತ ಇಟ್ಟೆ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಒಂದ್ಸಲ ನೀವು ಇವತ್ತು ಟ್ರೈ ಮಾಡಿ, ಯಾಕಂದರೆ ಎಲ್ಲರ ಮನೇಲೂ ಆಲ್ಮೋಸ್ಟ್ ಎಲ್ಲರ ಮನೇಲೂ ಮಾಡ್ತಾರೆ ಇದನ್ನು. ನಾನು ನಮ್ಮ ಮನೇಲಿ ಯಾವ ರೀತಿ ನಾನು ಮಾಡೋ ರೀತಿ ವೀಡಿಯೋ ಶೇರ್ ಮಾಡಿದ್ದೀನಿ ನೋಡಿದ್ರಲ್ಲ. ನೋಡ್ತಾ ತುಪ್ಪ, ಗೋಡಂಬಿ, ಬಾದಾಮಿ ಎಲ್ಲ ಹಾಕಿ ಮಾಡಿರೋಂಥ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ತುಂಬಾ ಚೆನ್ನಾಗಿರುತ್ತೆ. ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷ ಅಂತಲೇ ಹೇಳ್ಬೋದು. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರೊಳ್ಳೆ ಎಲ್ರಿಗೂ ಒಳ್ಳೇದು ಮಾಡಲಿ. ಬನ್ನಿ ನಮ್ಮನೆಗೂ ಬನ್ನಿ, ಖಾರ ಪೊಂಗಲ್ ಸಿಹಿ ಪೊಂಗಲ್ ರೆಡಿಯಾಗಿದೆ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋನ ಅಂತ ಹೇಳ್ತಾ ಇದೇ ರೀತಿ ಒಂದು ಸಿಂಪಲ್ ಆಗಿರುವಂಥ ರೆಸಿಪಿನ ತೊಗೊಂಡು ಬರ್ತೀನಿ ನಿಮ್ಮ ಮುಂದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.